ನಮಸ್ಕಾರ, ನನಸು ಅಚ್ಚ ಕನ್ನಡ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಸ್ವಾಗತ ಹೇಳ್ತೀನಿ. ಎಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾವು ಕೂಡ ದೇವರ ಆಶೀರ್ವಾದದಿಂದ, ನಿಮ್ಮ ಆಶೀರ್ವಾದದಿಂದ ಚೆನ್ನಾಗಿದ್ದೀವಿ. ಎಲ್ಲರೂ ನೋಡ್ತಿರೋ ಹಾಗೆ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಿಮ್ಮೆಲ್ಲರಿಗೂ. ತುಂಬಾ ಲೇಟ್ ಆಯಿತು ನಾನು ವಿಡಿಯೋ ಅಪ್ಲೋಡ್ ಮಾಡೋದು. ನನ್ನ ವೈಯಕ್ತಿಕ ಕೆಲಸಗಳು ಜಾಸ್ತಿ ಇರೋದ್ರಿಂದ ನನಗೆ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಸಮಯ ಸಿಕ್ಕಲಿಲ್ಲ. ಹಾಗಾಗಿ ನಾಗರ ಪಂಚಮಿ ಹಬ್ಬದ್ದು ನಾನು ಇವಾಗ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಈ ವಿಡಿಯೋನ ನೋಡಿ ಪ್ರೋತ್ಸಾಹ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಾ ಇದ್ದೀರೋ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲನೆಯದಾಗಿ ನಮ್ಮ ಮನೆಯಲ್ಲಿ ನಾವು ನಾಗರ ಪಂಚಮಿ ಹಬ್ಬನ ಯಾವ ಥರ ನಾವು ಸೆಲೆಬ್ರೇಷನ್ ಮಾಡ್ದು ಅಂತ ನಾನು ಸಂಪೂರ್ಣವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಯಾಕೆ ಮಾಡಬೇಕು ಅನ್ನೋದು ನನಗೆ ಗೊತ್ತಿರೋ ಅಷ್ಟು ಮಟ್ಟಕ್ಕೆ ನಾನು ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಮ್ಮನೇಲಿ ಬಂದಿರೋ ಸಂಪ್ರದಾಯದ ಪ್ರಕಾರ ನಾವು ನಾಗರಿಗೆ ಪ್ರತಿದಿನ ಪೂಜೆ ಮಾಡ್ತೀವಿ ನಮ್ಮನೇಲಿ ಇಟ್ಟು. ಅದು ನಮ್ಮನೇಲಿ ಬಂದಿರೋ ಅಂಥ ಸಂಪ್ರದಾಯ, ನಮ್ಮ ಪೂರ್ವಿಕರಿಂದ ನಮಗೆ ಬಂದಿದೆ. ಹಾಗಾಗಿ ನಾನು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀನಿ. ನಾಗರ ಪಂಚಮಿ ಹಬ್ಬ ಬಂದಾಗ ತುಂಬಾ, ಯಾಕಂದರೆ ಫಸ್ಟ್ ಹಬ್ಬ ಅದು ನಮಗೆ ಬರೋವಂಥದ್ದು. ಅದಾದಮೇಲೆ ಕಂಟಿನ್ಯೂಸ್ ಆಗಿ ಹಬ್ಬಗಳು ಬರ್ತಾನೆ ಇರ್ತವೆ. ಮನೆಯೆಲ್ಲ ಎಲ್ಲರ ಮನೆಯಲ್ಲೂ ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಮನೆ ಕ್ಲೀನ್ ಮಾಡ್ತಾನೆ ಇರ್ತೀವಿ. ಹಾಗೆ ನಾವು ಕೂಡ ಸಂಪೂರ್ಣವಾಗಿ ಮನೆಯೆಲ್ಲ ಕ್ಲೀನ್ ಮಾಡಿ, ಶುದ್ಧ ಮಾಡಿ, ಮಡಿ ಮೈಲಿಗೆಯಿಂದ ಈ ನಾಗರ ಪಂಚಮಿ ಹಬ್ಬವನ್ನು ನಾವು ಮಾಡಬೇಕು. ಸೊ ಹಾಗೆ ನಾವು ನಾಗರಿಗೆ ಮನೇಲೇ ಹಾಲು ಹಾಕೋದ್ರಿಂದ ತುಂಬಾ ಕ್ಲೀನಾಗಿ ಮನೇನ ನೀಟ್ ಮಾಡಿ ಮಡಿಯಿಂದ ಭಯಭಕ್ತಿಯಿಂದ ದೇವರಿಗೆ ಹಾಲು ಹಾಕಬೇಕು. ಅದು ನಮಗೆ, ನಮ್ಮ ಮನೆಯವ್ರಿಗೆಲ್ಲರಿಗೂ ಕೂಡ ತುಂಬಾ ಒಳ್ಳೆಯದು. ದೇವ್ರ ಪೂಜೆನ ನಾವು ಎಷ್ಟು ನಿಯಮ ನಿಷ್ಠೆಯಿಂದ ಮಾಡ್ತೀವಿ ಅಷ್ಟೂ ಕೂಡ ನಮಗೆ ಆ ದೇವರು ಆಶೀರ್ವಾದ ಸಿಗುತ್ತೆ, ನಮಗೆ ಒಳ್ಳೇದು ಕೂಡ ಮಾಡ್ತಾರೆ. ನಾನು ದೇವ್ರ ವಿಚಾರದಲ್ಲಿ ಅಂತ ಬಂದಾಗ ತುಂಬಾ ಭಯಭಕ್ತಿಯಿಂದ ನಾನು ಪೂಜೆ ಪುನಸ್ಕಾರಗಳನ್ನ ಮನೇಲಿ ಮಾಡೋವಂಥದ್ದು ನನ್ನ ರೂಢಿ ಅದು. ಫಸ್ಟು ನಾವು ಮನೇಲಿ ಈ ಥರ ದೇವರಿಗೆ ಪೂಜೆ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಮನೇಲಿ ದೇವರಿಗೆ ಹಾಲು ಹಾಕ್ತೋ. ತುಂಬಾ ಚೆನ್ನಾಗಿ ಅವತ್ತು ನಮ್ಮ ಮನೇಲಿ ಪೂಜೆ ಎಲ್ಲ ಆಯಿತು. ನಾಗರದ್ದು ರಂಗೋಲಿ ಎಲ್ಲ ಬಿಡಿಸಿ ಎಲ್ಲವೂ ನಾವು ಸ್ವಚ್ಛ ಮಾಡಿ ಮನೆಯೆಲ್ಲ ತುಂಬ ಚೆನ್ನಾಗಿ ನಮ್ಮ ಮನೆಯಲ್ಲಿ ದೇವ್ರ ಪೂಜೆ ನೆರವೇರ್ತು ಅಂತಲೇ ಹೇಳ್ಬೋದು. ಹಾಗೆ ನೋಡ್ತಾ ಇದ್ದೀರಾ, ನಾಗರಿಗೆ ಅಂತಲೇ ನಾವು ಹೊಸ ಪ್ಲೇಟ್ನೇ ತೊಗೊಂಬರ್ತೀವಿ ಮನೆಗೆ ಹಾಲು ಹಾಕೋಕ್ಕೆ. ಮನೇಲಿ ಯೂಸ್ ಮಾಡೋವಂಥದ್ದು ಯಾವುದೂ ಕೂಡ ನಾವು ಮುಟ್ಟಲ್ಲ. ಸಪ್ರೇಟಾಗಿ ತಂದು ಅವ್ರಿಗೆ ಅಂತಲೇ ಅದರಲ್ಲಿ ಕೂರಿಸಿ ಅವ್ರಿಗೆ ಅಲಂಕಾರ ಮಾಡಿ ನಾಗರಿಗೆ ನಾವು ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಧೂಪ ಎಲ್ಲ ಹಾಕಿ ಹಾಲೆರ್ದು ನಾವು ಈ ಥರ ಪೂಜೆನ ಮಾಡಿದ್ವಿ. ನಮ್ಮ ಮನೇಲಿ ಈ ಥರ ನಾವು ಪ್ರತಿ ವರ್ಷ ನಾಗರ ಪಂಚಮಿನ ಸೆಲೆಬ್ರೇಷನ್ ಮಾಡುವಂಥದ್ದು. ಮನೆಯವರೆಲ್ಲ ಸೇರಿ ದೇವರಿಗೆ ಪೂಜೆ ಮಾಡಿ ದೇವರ ಆಶೀರ್ವಾದನ ಪಡ್ಕೊಂಡು ತುಂಬಾ ಮನಸ್ಸಿಗೆ ಖುಷಿ ಅನ್ನಿಸ್ತು. ಯಾಕಂದರೆ ಪೂಜೆ ಮಾಡಿದ್ರೇ ಮನೇಲಿ ಏನೋ ಒಂದು ಖುಷಿ ಇರುತ್ತೆ, ಸಂಭ್ರಮ ಇರುತ್ತೆ. ಅದೆಲ್ಲರ ಮನೆಗಳಲ್ಲೂ ಅಷ್ಟೇ. ನಮ್ಮ ಮನೇಲಿ ನಾವು ಈ ಥರ ನಾಗರ ಪಂಚಮಿನ ಸೆಲೆಬ್ರೇಷನ್ ಮಾಡಿದ್ದು ತುಂಬಾ ಖುಷಿ ಆಯಿತು. ಹಾಗೆ ನಾನು ಮನೆಯಲ್ಲಿ ಮಾಡಿ ಮತ್ತೆ ಎಲ್ಲಿಗೆ ಹೋದೆ, ಮತ್ತು ನಾಗರಿಗೆ ನಾನು ಪೂಜೆ ಮಾಡೋಕ್ಕೆ ಯಾವ ದೇವಸ್ಥಾನಕ್ಕೆ ಹೋದೆ ಅಂತೆಲ್ಲ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೀವು ನೋಡ್ಬೋದು. ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ಲಾಗಿ ನೋಡಿ. ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ನಾನು ಎಲ್ಲ ದೇವರುಗಳ ಪೂಜೆ ಪುನಸ್ಕಾರಗಳನ್ನ ತೋರಿಸ್ತಾನೆ ಇರ್ತೀನಿ. ನಾನು ವಿಡಿಯೋಗೋಸ್ಕರ ಏನು ಅದನ್ನು ಮಾಡೋ ಅಂಥದ್ದೇನಿಲ್ಲ. ನಾವು ನಾರ್ಮಲಾಗಿ ನಮ್ಮ ಜೀವನದಲ್ಲಿ ನಾನು ಏನು ಪೂಜೆ ಮಾಡ್ಕೊಂಡು ಬರ್ತಾ ಇದ್ದೀನೋ, ನಾನು ಎಲ್ಲೆಲ್ಲಿ ಹೋಗ್ತೀನೋ ದೇವಸ್ಥಾನಗಳಿಗೆ, ಅದನ್ನಷ್ಟೇ ನಾನು ವೀಡಿಯೋಗಳನ್ನ ಮಾಡಿ ಅಪ್ಲೋಡ್ ಮಾಡುವಂಥದ್ದು. ವೀಡಿಯೋಗೋಸ್ಕರ ಅಂತೂ ಖಂಡಿತವಾಗ್ಲೂ ಯಾವುದೇ ಪೂಜೆನೂ ನಾನು ಮಾಡಲ್ಲ. ಅದನ್ನು ನನಗೆ ಅಭ್ಯಾಸನೂ ಇಲ್ಲ ನನಗೆ. ನನ್ನ ಮನೇಲಿ ನಾನು ಮುಂಚೆಯಿಂದ ಯಾವ ಥರ ಪೂಜೆಗಳನ್ನ ಮಾಡ್ಕೊಂಬಂದಿದ್ದೀನೋ ಅದನ್ನಷ್ಟೇ ವೀಡಿಯೋ ಮಾಡ್ಕೊಳ್ತೀನಿ ನಾನು, ಅದನ್ನು ಅಪ್ಲೋಡ್ ಮಾಡ್ತೀನಿ. ನನಗದು ಬರಲ್ಲ, ಏನೋ ವೀಡಿಯೋಗೋಸ್ಕರ ಇಲ್ದಿರೋ ಪೂಜೆಗಳನ್ನ ಮಾಡೋದು, ಗೊತ್ತಿಲ್ಲದಿರೋದಂಥ ಎಲ್ಲ ಪಾಲಿಸೋದು, ಅದೆಲ್ಲ ಖಂಡಿತವಾಗ್ಲೂ ನಾನು ಮಾಡಲ್ಲ. ನಾವು ಏನು ಕಲ್ತಿದ್ದೀವಿ, ನಮಗೇನು ಗೊತ್ತಿದೆ, ನಮ್ಮ ಮನೇಲಿ ನಮಗೇನು ಹೇಳ್ಕೊಟ್ಟಿದ್ದಾರೆ ಆ ಪೂಜೆಗಳಷ್ಟೇ ನಾನು ಮಾಡೋದು. ಹೊಸ್ದಾಗಿ ನಾನು ಯಾವುದನ್ನೂ ಕೂಡ ನನ್ನ ಜೀವನದಲ್ಲಿ ನಾನು ಅಳವಡಿಸ್ಕೊಂಡಿಲ್ಲ, ನಾನು ಮಾಡೋಕ್ಕೂ ಹೋಗಲ್ಲ ಅದು. ಇವೆಲ್ಲ ನಾವು ಮುಂಚೆಯಿಂದ ಮಾಡ್ಕೊಂಬಂದಿರೋದು. ಹಾಗಾಗಿ ನಾನು ಇದೇ ಥರ ನಾನು ಪಾಲಿಸ್ಕೊಂಡು ಬರ್ತಾ ಇದ್ದೀನಿ. ಅದು ಅವರವರ ಇಚ್ಛೆಗೆ ಬಿಟ್ಟಿರೋ ಅಂಥದ್ದು. ಕೆಲವರು ವೀಡಿಯೋಗೋಸ್ಕರ ಮಾಡ್ತಾರೆ, ಕೆಲವರು ಬೇರೆಯವ್ರನ್ನ ನೆಚ್ಸೋಕ್ಕಂತ ಮಾಡ್ತಾರೆ, ಅದು ಅವರವರಿಗೆ ಬಿಟ್ಟಿರೋ ಅಂಥದ್ದು. ನೋಡಿ, ನಮ್ಮನೇಲಿ ನಾವು ಈ ಥರ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋ ಹಾಗೆ ನಾನು ಯಾವಾಗಲೂ ಪೂಜೆ ಮಾಡಬೇಕಾದ್ರೆ ಆಚೆ ಕಡೆ ಬಂದು ಆ ಥರ ಫ್ಲವರ್ನ ಹಾಕಿ ಅಲ್ಲಿ ಹೊಸ್ಲಿಗೆ ದೀಪ ಅಂಟಿಸಿ ಇಟ್ಟಿರ್ತೀನಿ. ಯಾಕಂದರೆ ಅದು ಒಂದು ಪಾಸಿಟಿವ್ ಆಗಿ ನಮಗೆ ಅನಿಸುತ್ತೆ. ಅದು ಯಾವಾಗಲೂ ನಾನು ಮಾಡ್ತಾನೆ ಇರ್ತೀನಿ. ವಾರಕ್ಕೊಂದು 3-4 ಸಲ ನಾನು ಆ ಥರ ಚೇಂಜ್ ಮಾಡಿ ಮಾಡಿ ಮಾಡ್ತಾ ಇರ್ತೀನಿ. ಈ ಥರ ದೇವರಿಗೆಲ್ಲ ಅಲಂಕಾರ ಮಾಡಿ ನಾನು ನಾಗರ ಪಂಚಮಿ ದಿನ ಆಚೆ ಎಲ್ಲ ರಂಗೋಲಿ ಬಿಡಿಸಿ ದೇವ್ರ ಮನೆ ಹತ್ರ ದೇವ್ರಿಗೆ ದೀಪ ಎಲ್ಲ ಹಚ್ಚಿ ನಾನು ಪೂಜೆನ ದೇವ್ರಿಗೆ ಸಲ್ಲಿಸಿದೆ. ನೋಡ್ತಾ ಇದ್ದೀರಲ್ಲ, ನನಗಂತೂ ಪೂಜೆ ಮಾಡೋಕ್ಕೆ ನಿಂತ್ಕೊಂಡ್ರೆ ಎಷ್ಟು ಟೈಮ್ ಹೋಗುತ್ತೆ ಅನ್ನೋದು ಗೊತ್ತಾಗಲ್ಲ. ಯಾಕಂದರೆ ಉಪವಾಸದಲ್ಲಿ ಯಾವಾಗಲೂ ನಾನು ಪೂಜೆ ಮಾಡೋದು ದೇವರಿಗೆ. ಹಾಗಾಗಿ ನನಗೆ ಹೊಟ್ಟೆನೂ ಕೂಡ ಹಸಿತಾ ಇರಲ್ಲ ದೇವ್ರ ಪೂಜೆ ಮಾಡ್ಬೇಕಾದ್ರೆ. ಬೇಕಾದ್ರೆ ಸಂಜೆ ರಾತ್ರಿ ಆದರೂ ಕೂಡ ನನಗೇನು ತಿನ್ನಬೇಕು ಅಂತ ಏನು ಅನಿಸಲ್ಲ, ಅಷ್ಟು ನಾನು ದೇವ್ರ ಪೂಜೆಯಲ್ಲಿ ಇನ್ವಾಲ್ವ್ ಆಗಿರ್ತೀನಿ ಅಂತಲೇ ಹೇಳ್ಬೋದು. ಆ ಥರ ನಾವು ಅದು ರೂಢಿಸ್ಕೊಬಿಟ್ಟಿದ್ದೀನಿ. ಮತ್ತು ಅದು ದೇವ್ರ ಶಕ್ತಿ ಕೂಡ ಹೌದು. ದೇವ್ರು ನಮಗೆ ಎಲ್ಲೋ ಒಂದು ಕಡೆ ಶಕ್ತಿ ಕೊಡ್ತಾ ಇರ್ತಾನೆ ಅವ್ರ ಸೇವೆ ಮಾಡಬೇಕಾದ್ರೆ. ಹಾಗಾಗಿ ನಾನು ತುಂಬ ಎನರ್ಜಿಯಾಗಿ ದೇವರಿಗೆ ಪೂಜೆನ ಸಲ್ಲಿಸ್ತಾ ಇರ್ತೀನಿ. ನಾಗರ ಪಂಚಮಿ ದಿನ ಹಬ್ಬದ ದಿನ ಮಾತ್ರ ನಾವು ಕಂಪ್ಲೀಟಾಗಿ ಒಂದು ಡ್ರಾಪ್ ನೀರು ಕೂಡ ಕುಡಿಯಲ್ಲ. ದೇವರಿಗೆಲ್ಲ ಪೂಜೆ ಮಾಡಿ ಆಚೆ ನಾಗರ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಅಲ್ಲೆಲ್ಲ ತನಿ ಎರ್ದು ಮನೆಗೆ ಬರೋವರೆಗೂ ಕೂಡ ಮಕ್ಕಳೇ ಇರ್ಬೋದು ನಾವೇ ಇರ್ಬೋದು ಯಾರೂ ಕೂಡ ಒಂದು ಡ್ರಾಪ್ ನೀರು ಕೂಡ ಕುಡಿಯಲ್ಲ. ಅಷ್ಟು ಮಡಿಯಿಂದ ನಾವು ದೇವರಿಗೆ ತನಿ ಎರೆಯುವಂಥದ್ದು. ಕಾಲಿಗೆ ಚಪ್ಪಲಿ ಕೂಡ ಅವತ್ತು ಹಾಕಲ್ಲ. ಆ ದಿನ ನಾವು ತಲೆ ಬಾಚಲ್ಲ, ಏನನ್ನು ಕೂಡ ರೆಡಿ ಆಗೋದು ಅವೆಲ್ಲ ಏನಿಲ್ಲ. ಸ್ನಾನ ಮಾಡ್ಕೊಂಡ್ಬಂದು ಶುದ್ಧ ಆಗಿ ದೇವರಿಗೆ ಪೂಜೆ ಸಲ್ಲಿಸುವಂಥದ್ದು. ಅಷ್ಟು ನಿಯಮವಾಗಿ ನಮ್ಮ ಮನೇಲಿ ಮುಂಚೆಯಿಂದ ಮಾಡ್ಕೊಂಬಂದಿರೋದ್ರಿಂದ ನಾವು ಕೂಡ ಅದನ್ನೇ ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆನೂ ಕೂಡ ಹಾಗೆ ಪಾಲಿಸ್ಕೊಂಡು ಹೋಗ್ತೀವಿ. ನಾವು ಬರಿಗಾಲಲ್ಲೇ ಹೋಗಿ ಅದೆಷ್ಟೇ ದೂರ ಇರಲಿ ಬರಿಗಾಲಲ್ಲೇ ಹೋಗಿ ಆ ದೇವರಿಗೆ ನಾವು ಹಾಲಾಕಿ ಬರೋವಂಥದ್ದು. ಸೊ ಹಾಗೆ ನಾನು ಬುದ್ಧಗೂ ಕೂಡ ದೀಪ ಹಚ್ಚಿ ಇಟ್ಟಿದ್ದೀನಿ. ಅದು ಕೂಡ ಮನೆಗೆ ತುಂಬಾ ಒಳ್ಳೆಯದು, ಪಾಸಿಟಿವ್ ವೈಬ್ಸ್ ಅಂತ ಏನು ಹೇಳ್ತೀವಿ ಅದು. ಪ್ರತಿದಿನ ಬುದ್ಧಗೆ ನಾವು ಬೆಳಗ್ಗೆ ಸಂಜೆ ದೀಪ ಉರಿತಾನೇ ಇರುತ್ತೆ, ಹಚ್ಚಿರ್ತೀನಿ. ನೋಡ್ತಾ ಇದ್ದೀರಲ್ಲ, ಮನೇಲೇ ನಮಗೆ ತುಂಬ ಹೊತ್ತಾಯಿತು ಪೂಜೆ ಎಲ್ಲ ಮಾಡೋ ಅಷ್ಟರಲ್ಲಿ. ಹಾಗೇನೆ ಕೂಡ ನಾನು ಕೂಡ ದೇವರಿಗೆ ಹಾಲಾಕ್ತಾ ಇದ್ದೀನಿ. ಅವ್ರಿಗೆ ಧೂಪ ಅಂದರೆ ತುಂಬಾ ಪ್ರಿಯವಾದದ್ದು. ನಾಗರಿಗೆ ನಾವು ಈ ಧೂಪ ಅನ್ನೋದೇನಿದೆ ಅದು ಹಚ್ಚಿದಾಗ ಅದು ತುಂಬಾ ಇಷ್ಟಪಡುವಂಥದ್ದು. ಒಂದೊಂದು ದೇವರಿಗೆ ಒಂದೊಂದು ವಿಶೇಷ ಇರುತ್ತೆ. ಹಾಗೆ ನಾಗರಿಗೆ ಧೂಪ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನೀವು ಎಷ್ಟು ಧೂಪ ಹಚ್ಚಿ ಆ ದೇವರಿಗೆ ಪೂಜೆ ಮಾಡ್ತೀರೋ ಅಷ್ಟು ಒಳ್ಳೆಯದು. ಹಾಗಾಗಿ ನಾನು ಅವ್ರಿಗೆ ತುಂಬಾ ಧೂಪ ಎಲ್ಲ ಹಚ್ಚಿಟ್ಟಿದ್ದೆ. ತುಂಬ ಚೆನ್ನಾಗಿ ನಮ್ಮ ಮನೇಲಿ ಅವತ್ತು ಪೂಜೆ ನೆರವೇರ್ತು. ತುಂಬ ಖುಷಿಯಾಯಿತು ನಮಗೂ ಕೂಡ. ಸೊ ನನ್ನ ಮಗಳು ಕೂಡ ನನ್ನ ಜೊತೆ ಹಾಲೆಲ್ಲ ಹಾಕ್ತಾಯಿದ್ದಾಳೆ. ಹಾಗೆ ನಾನು ಮನೇಲಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ದೇವಸ್ಥಾನಕ್ಕೆ ಬಂದೆ. ಯಾವ ದೇವಸ್ಥಾನ ಎಲ್ಲಿರೋದು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇಲ್ಲಿ ಬಂದು ಈ ನಾಗರ ಕಲ್ಲುಗಳು ಸುಮಾರು 1 ಲಕ್ಷದ ಮೇಲಿರ್ಬೋದು. ಯಾಕಂದರೆ ಆ ಕಡೆ ಎಲ್ಲ ಇದೆ, ನಾನು ಬರೀ ಇಷ್ಟು ಮಾತ್ರ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ. ಆ ದೇವಸ್ಥಾನ ಸುತ್ತಮುತ್ತ ಎಲ್ಲ ಇದೇ ಇರೋವಂಥದ್ದು.
ಯಾವ ದೇವಸ್ಥಾನ ಇದು ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ, ಈ ದೇವಸ್ಥಾನದ ಹೆಸರು ಬಂದು ಮುಕ್ತಿನಾಗ ಅಂತ. ಇಲ್ಲಿ ತುಂಬ ಧಾರಾವಾಹಿಗಳು, ತುಂಬ ಫಿಲಮ್ ಶೂಟಿಂಗ್ಗಳೆಲ್ಲ ನಡೆದಿದೆ. ಇದು ಎಷ್ಟು ಚೆನ್ನಾಗಿದೆ ದೇವಸ್ಥಾನ ಅಂದರೆ ಅದು ನಾವು ಹೇಳಿದ್ರೆ ಸಾಲದು, ಕಣ್ಣಿಂದ ನೋಡಬೇಕು. ನಾನಂತೂ ಪ್ರತಿ ವರ್ಷ ನಾಗರಿಗೆ ಬಂದು ತನಿ ಎರೆಯೋದು ಅಂದರೆ ಇದೇ ದೇವಸ್ಥಾನಕ್ಕೆ. ನಾನು ಎಷ್ಟೇ ದೂರ ಇದ್ರೂ ಈ ದೇವಸ್ಥಾನಕ್ಕೆ ಬಂದು ನಾನು ನಾಗರ ತನಿ ಎರೆದೇ ಹೋಗುವಂಥದ್ದು. ಅದು ಅಭ್ಯಾಸ ನನಗೆ, ಈ ದೇವಸ್ಥಾನಕ್ಕೆ ಬಂದು ಮಾಡಬೇಕು ಅಂತ. ಫ್ಯಾಮಿಲಿ ಸಮೇತ ಬಂದು ನಾವು ದೇವರಿಗೆ ತನಿ ಎರಿತಾ ಇದ್ದೀವಿ. ಹಾಗೆ ಅಲ್ಲಿ ನಿಮಗೆ ನೀವು ನೋಡ್ಬೋದು, ನಾನು ಹಾಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ತುಂಬಾ ಪ್ರಶಾಂತವಾಗಿರುವಂಥ ಜಾಗ ಅದು, ವಿಶಾಲವಾಗಿದೆ. ಮಧ್ಯಾಹ್ನ 12:30ಗೆ ಕೂಡ ಅಲ್ಲಿ ನಿಮಗೆ ಊಟದ ವ್ಯವಸ್ಥೆ ಕೂಡ ಇದೆ. ಕರೆಕ್ಟಾಗಿ 12:30ಗೆ ನೀವು ಹೋದರೆ ದೇವ್ರ ಪ್ರಸಾದ ಕೂಡ ನೀವು ತೊಗೊಂಡು ಬರ್ಬೋದು. ದೇವ್ರ ಪ್ರಸಾದ ಹೇಗೆ ಕೊಡ್ತಾರೆ ಅಲ್ಲಿ ಅಂದರೆ, ನಿಮಗೆ ಒಂದು ರೂಮು, ಅಲ್ಲಿ ಕೂತ್ಕೊಳ್ಳೋದು, ಅವ್ರು ಬಂದು ಬಡಿಸೋದು, ಆ ಥರ ಎಲ್ಲ ಏನೂ ಇಲ್ಲ. ನಾನೀಗ ಪೂಜೆ ಮಾಡ್ತಿದ್ದೀನಲ್ಲ, ಅಲ್ಲಿಂದ ಒಂದು 100 ಮೀಟ್ರು ಮುಂದೆ ನಡ್ಕೊಂಡು ಹೋದರೆ ಅಲ್ಲೇ ನಿಮಗೆ ಊಟ ಕೊಡ್ತಾ ಇರ್ತಾರೆ. ತಟ್ಟೆಲಿ ಅವರೇನೆ ಅನ್ನ, ಸಾರು, ಸ್ವೀಟ್ ಪೊಂಗಲ್ಲು, ಅಂದರೆ ಪ್ರತಿದಿನ ಒಂದೊಂದು ದಿನ ಒಂದೊಂದು ಮಾಡ್ತಾ ಇರ್ತಾರೆ. ಮಜ್ಜಿಗೆ ಅನ್ನ, ಕಿಚಡಿ ಆ ಥರ ಎಲ್ಲ ಮಾಡ್ತಾರೆ. ನೀವು ಒಂದು ಎಷ್ಟು ಬೇಕು ನಿಮ್ಗೆ ಅಷ್ಟು ಹಾಕ್ಕೊಂಡು ಅಲ್ಲೇ ನಿಂತ್ಕೊಂಡು ನೀವು ತಿನ್ಬೋದು. ಹಾಗೆ ಆ ತಟ್ಟೆನ ನಾವೇ ವಾಶ್ ಮಾಡಿ ನೀಟಾಗಿ ಮತ್ತೆ ಇಡಬೇಕು. ಈ ಥರ ಅಲ್ಲಿ ಇರೋವಂಥದ್ದು ಆ ದೇವಸ್ಥಾನದಲ್ಲಿ. ಈ ದೇವಸ್ಥಾನ ಮೈಸೂರು ರೋಡ್ ಬಂದು ಎಲ್ಲರಿಗೂ ಗೊತ್ತೇ ಇದೆ ಬೆಂಗಳೂರಲ್ಲಿ. ಆ ಮೈಸೂರು ರೋಡಲ್ಲಿ ನೀವು ಹೋಗಬೇಕಾದ್ರೆ, ಸಿಟಿಯಿಂದ ಮೈಸೂರಿಗೆ ಹೋಗ್ಬೇಕಾದ್ರೆ ನಾನು ಹೇಳ್ತಾ ಇರೋದು, ರೈಟ್ ಸೈಡ್ಗೆ ರಾಮೋಳ್ಳಿ ರೋಡ್ ಅಂತ ಬರುತ್ತೆ. ಅಲ್ಲಿಂದ ಒಳಗಡೆ ಹೋದರೆ ನಿಮಗೆ ಮುಕ್ತಿನಾಗ ದೇವಸ್ಥಾನ ಸಿಗೋವಂಥದ್ದು. ಅಲ್ಲೇ ನಿಮಗೆ ಆರ್ಚಲ್ಲೇ ಕೂಡ ಹಾಕಿದ್ದಾರೆ, ಎಲ್ಲೂ ನೀವು ಕನ್ಫ್ಯೂಸ್ ಆಗಬೇಕಾಗೇ ಇಲ್ಲ. ಆರಾಮಾಗಿ ಆ ದೇವಸ್ಥಾನಕ್ಕೆ ನೀವು ಹೋಗ್ಬೋದು. ನಾಗರಿಗೆ ಅಂತಲೇ ತುಂಬ ವಿಶೇಷವಾಗಿರುವಂಥ ದೇವಸ್ಥಾನ ಇದು. ಸಮಯ ಸಿಕ್ಕಿದಾಗ ಹೋಗಿ ಬನ್ನಿ ಸಾಧ್ಯವಾದರೆ. ನಿಮಗೆ ಆ ನಾಗರದು ಒಂದು ಕ್ಲಿಪ್ಪಿಂಗ್ ಕೂಡ ನಾನು ತೊಗೊಂಡಿದ್ದೀನಿ. ಎಷ್ಟು ದೊಡ್ಡದಾಗಿದೆ ಅಂದರೆ ಅಷ್ಟು ದೊಡ್ಡದು ನೀವು ನೋಡಿರೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ದೊಡ್ಡದಾಗಿದೆ ಅದು ನಾಗರದು. ನನಗಂತೂ ತುಂಬಾ ಇಷ್ಟ ಆಗುವಂಥ ದೇವಸ್ಥಾನ. ನಾಗರು ಅಂತ ಬಂದಾಗ ನಾನು ಫಸ್ಟ್ ಬರೋವಂಥ ದೇವಸ್ಥಾನನೇ ಇದು. ನಂಗೆ ತುಂಬ ಇಷ್ಟ ಅಲ್ಲಿ ವಾತಾವರಣ ಎಲ್ಲ. ಹಾಗೆ ಈಗೇನು ನೀವು ಬಿಗ್ ಬಾಸ್ ಅಂತ ಎಲ್ಲ ನೋಡ್ತಿರಲ್ಲ, ರಿಯಾಲಿಟಿ ಶೋ ಎಲ್ಲ, ಅದು ಕೂಡ ನಿಮಗೆ ಸೆಟ್ ಹಾಕಿರೋದು ಈ ದೇವಸ್ಥಾನ ಹತ್ರನೇ.
ನಾನು ಲಾಸ್ಟ್ ನನ್ನ ಏನು ಹಳೆ ವಿಡಿಯೋಗಳೆಲ್ಲ ಇತ್ತಲ್ಲ, ಈಗ ಅದಿಲ್ಲ, ಡಿಲೀಟ್ ಆಗಿದೆ. ಅದರಲ್ಲೆಲ್ಲ ನಿಮಗೆ ತೋರಿಸಿರ್ಬೋದು. ಬಿಗ್ ಬಾಸ್ ಮನೆಯೆಲ್ಲ ನಾನು ತೋರಿಸಿದ್ದೀನಿ ನಿಮಗೆ. ಅದು ಕೂಡ ಈ ಮುಕ್ತಿನಾಗ ದೇವಸ್ಥಾನ ಹತ್ತಿರ ಇರೋವಂಥದ್ದೇ. ನೀವು ಅಲ್ಲಿಗೆ ಹೋದರೆ ಅಲ್ಲಿ ಸೆಟ್ ಹಾಕಿರೋದು ಕೂಡ ನೋಡ್ಬೋದು. ತುಂಬಾ ಹತ್ರನೇ ಇರೋವಂಥದ್ದು. 3 ವರ್ಷದಿಂದ ಅಲ್ಲೇ ನಡೆಸ್ತಾ ಇದ್ದಾರೆ. ನಾವು ಆನ್ the way ಅಲ್ಲೇ ಓಡಾಟ ಮಾಡೋದ್ರಿಂದ ನಾವು ಪ್ರತಿದಿನ ನೋಡ್ತಾನೆ ಇರ್ತೀವಿ. ನೋಡಿ, ನಾವು ಬಂದು ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ಇಲ್ಲಿಗೆ ಬಂದು ಆ ದೇವರಿಗೆ ನಾನು ನಮ್ಮ ಸಂಪ್ರದಾಯದಂತೆ ನಾನು ಪೂಜೆನ ನೆರವೇರಿಸ್ತಾ ಇದ್ದೀನಿ. ಹಾಗೆ ನಮ್ಮ ಹಿಂದೆನೂ ಕೂಡ ನೋಡ್ತಾ ಇದ್ದೀರಾ, ಎಲ್ಲರೂ ಕೂಡ ಬಂದು ಬಂದು ಪೂಜೆಗಳನ್ನ ಮಾಡಿ ಹೋಗ್ತಾ ಇರ್ತಾರೆ. ಹಾಗೆ ಈ ದೇವಸ್ಥಾನದಲ್ಲಿ ಯಾವುದೇ ದೋಷಗಳಿದ್ರೂ ಕೂಡ ಬಂದು ನೀವು ಅಲ್ಲೇ ಹೋಮ ಹವನ ಎಲ್ಲ ಮಾಡ್ತಾರೆ. ಆ ರಸೀದಿಗಳನ್ನ ತಗೊಂಡು ನೀವು ಅಲ್ಲಿ ಮಾಡಿಸ್ಕೊಂಡು ಹೋಗ್ಬೋದು. ತುಂಬ ಜನ ಬರ್ತಾರೆ, ತುಂಬ ರಶ್ ಇರುತ್ತೆ. ನೀವೆಲ್ಲ ಬುಕ್ಕಿಂಗ್ ಮಾಡ್ಕೊಂಡು ಬಂದು ನಿಮ್ಗೇನು ತೊಂದರೆ ಇದೆ, ನಿಮ್ಮದ್ರಲ್ಲಿ ಏನು ದೋಷ ಇದೆ ಅದೆಲ್ಲ ನಿವಾರಣೆ ಮಾಡ್ಕೊಂಡು ಹೋಗ್ಬೋದು. ಅಲ್ಲಿ ನಿಮಗೆಲ್ಲನೂ ಕೂಡ ತಿಳಿಸ್ಕೊಡ್ತಾರೆ. ಅದೆಲ್ಲ ವಿಡಿಯೋ ಮಾಡೋಕ್ಕಲ್ಲಿ ಬಿಡಲ್ಲ. ನಾನಿರೋ ಅಂಥ ಜಾಗದ ಹಿಂದೆನೇ ಅಲ್ಲಿ ಹೋಮ ಮಾಡ್ತಾಯಿದ್ರು ನಾನು ಹೋದಾಗಲೂ. ಪ್ರತಿದಿನ ನಡೀತಾ ಇರುತ್ತೆ. ವಿಶೇಷವಾಗಿ ಅವರಿಗೆ ಮಂಗಳವಾರ ಭಾನುವಾರ ಬಂದು ನಾಗರಿಗೆ ತುಂಬ ವಿಶೇಷ ಇರೋದ್ರಿಂದ ಅವತ್ತು ತುಂಬಾ ಜಾಸ್ತಿ ಹೋಮ ಹವನ ಎಲ್ಲ ನಡೆಯುವಂಥದ್ದು. ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲ್ಲ, ಹಾಗಾಗಿ ನಿಮಗೆ ನಾನು ಹಾಗೆ ಹೇಳ್ತಾ ಇದ್ದೀನಿ. ಸೊ ನೋಡಿ, ನಾನು ಬಂದು ದೇವರಿಗೆ ಈ ಥರ ಪೂಜೆ ಮಾಡಿದೆ. ತುಂಬಾ ಖುಷಿ ಆಯಿತು ನಮಗಂತೂ. ತುಂಬ ಒಂಥರ ನೆಮ್ಮದಿ ಫೀಲ್ ಆಗುತ್ತೆ. ನೋಡಿ, ಇದೇ ಮುಕ್ತಿನಾಗ ದೇವಸ್ಥಾನ. ನಾನು ಅಲ್ಲಿ ಪೂಜೆ ಮಾಡಿ ಅಲ್ಲಿ ಪಕ್ಕದಲ್ಲೇ ಇರೋದಿದು. ನಾನು ಹೇಳಿದ್ನಲ್ಲ ಆವಾಗಲೇ, ತುಂಬ ವಿಶಾಲವಾಗಿ ತುಂಬ ದೊಡ್ಡ ದೇವಸ್ಥಾನ ಇದು. ನೀವೆಲ್ಲ ಸುತ್ಕೊಂಡು ಬರಬೇಕು ಅಂದರೆ ತುಂಬಾ ಖುಷಿಯಾಗುತ್ತೆ. ಹಾಗೆ ನಾವು ದೇವ್ರ ದರ್ಶನ ಮಾಡ್ಕೊಂಡು ಇದು ಆಚೆ ನಾವು ಬಂದಿರೋ ಅಂಥದ್ದು ಈ ಥರ ಇದೆ. ಮೇನ್ ದೇವ್ರು ಕೂಡ ನಿಮಗೆ ತೋರಿಸ್ತೀನಿ, ಬಟ್ ಅಷ್ಟು ಸಂಪೂರ್ಣವಾಗಿ ಕಾಣಲ್ಲ, ತುಂಬ ಬಿಸಿಲಿತ್ತು ನಾನು ಹೋದಾಗ. ಹಾಗೆ ಎಲ್ಲರೂ ಕೂಡ ವಿಡಿಯೋ ಮಾಡ್ಕೊಳ್ತಾ ಇದ್ದಾರೆ ನಿಂತ್ಕೊಂಡು. ನೋಡಿ, ಈ ಥರ ಎಲ್ಲ ಆನೆಗಳು ಎಲ್ಲ ನಿಲ್ಲಿಸಿದ್ದಾರೆ ಆಚೆ. ಅದಕ್ಕೆಲ್ಲ ಯಾರೂ ಕೂಡ ಟಚ್ ಮಾಡಬಾರ್ದು ಅಂತ ಈ ಥರ ಎಲ್ಲ ಚೈನೆಲ್ಲ ಹಾಕಿದ್ದಾರೆ. ಮುಂಚೆಲ್ಲ ಓಪನ್ ಆಗಿ ಬಿಟ್ಟಿದ್ರು, ಮಕ್ಕಳನ್ನೆಲ್ಲ ಕೂರಿಸಿ ಕೂರಿಸಿ ಎಲ್ಲ ಹಾಳು ಮಾಡ್ತಾಯಿದ್ರು. ಹಾಗಾಗಿ ಇವಾಗೆಲ್ಲ ಚೈನ್ ಹಾಕಿದ್ದಾರೆ. ಮತ್ತು ಈ ಶೂಟಿಂಗ್ ಎಲ್ಲ ಬರೋರೆಲ್ಲ ಅದೆಲ್ಲ ಮುಟ್ಟೋದು, ಕೈಯಲ್ಲಿ ಹಾಳು ಮಾಡೋದೆಲ್ಲ ಜಾಸ್ತಿ ಮಾಡೋದ್ರಿಂದ ನೋಡಿ ಅಲ್ಲೇ ಮೇಯ್ನು ನಾಗರದಿರೋದು. ಅಷ್ಟು ಹೈಟಲ್ಲಿ ನಾಗರದು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಜನ ಕೂಡ ನೋಡ್ತಾ ಇದ್ದೀರಲ್ಲ ಎಷ್ಟು ಕ್ರೌಡ್ ಇದ್ದಾರೆ ಅಂತ. ನಾವು ಕೂಡ ತುಂಬ ಹೊತ್ತು ಕ್ಯೂವಲ್ಲಿ ನಿಂತ್ಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬಂದಿದ್ದು.
ಈ ಥರ ಇದೆ ಆಚೆ ಎಲ್ಲ, ತುಂಬ ಚೆನ್ನಾಗಿರುತ್ತೆ ನೋಡಿ. ನೋಡ್ತಾ ಇದ್ದೀರಲ್ಲ, ಇವರೇ ಮುಕ್ತಿನಾಗ ದೇವಸ್ಥಾನದಲ್ಲಿರುವಂಥ ನಾಗರದು. ಎಷ್ಟು ಚೆನ್ನಾಗಿದೆ ಅಲ್ವಾ? ತುಂಬ ಅದು ಮುಂದೆಯಿಂದ ನೋಡಬೇಕಾದ್ರೆ ಎಷ್ಟು ಹೈಟ್ ಇದೆ ಅಂದರೆ ಸಿಕ್ಕಾಪಟ್ಟೆ ಹೈಟ್ ಇದೆ. ವಿಡಿಯೋದಲ್ಲಿ ನಿಮ್ಗೆ ಹಂಗೆ ಕಾಣಲ್ಲ, ಬಟ್ ಡೈರೆಕ್ಟಾಗಿ ನೋಡ್ತೀನಿ ಅಂದರೆ ಮಾತ್ರ ಸಿಕ್ಕಾಪಟ್ಟೆ ಹೈಟ್ ಇದೆ. ಸೊ ನಿಮ್ಮೆಲ್ಲರಿಗೂ ವಿಡಿಯೋ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನನ್ನ ಕೈಲಿ ಎಷ್ಟಾಗಿದೆಯೋ ಅಷ್ಟು ನಾನು ಸಾಧ್ಯವಾದಷ್ಟು ವಿಡಿಯೋನ ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಏನಾದರೂ ವಿಡಿಯೋದಲ್ಲಿ ತಪ್ಪಿದರೆ ದಯವಿಟ್ಟು ಕ್ಷಮೆ ಇರಲಿ. ನನ್ನ ಚಾನಲ್ನ ಹೀಗೆ ನೋಡ್ತಾ ಇರಿ, ಪ್ರೋತ್ಸಾಹ ಮಾಡ್ತಾ ಇರಿ. ಒಳ್ಳೊಳ್ಳೆ ವೀಡಿಯೋಗಳನ್ನ ನಾನು ನನ್ನ ಕೈಲಿ ಆದಷ್ಟು ನಾನು ತೊಗೊಂಬರ್ತಾ ಇರ್ತೀನಿ ನಿಮಗೆ ತೋರ್ಸೋಕ್ಕೆ. ಆ ನಾಗರದು ನಾಗೋಬಾದು ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ. ನನ್ನ ಸಬ್ಸ್ಕ್ರೈಬರ್ಸು ಯಾರು ಸಬ್ಸ್ಕ್ರೈಬ್ ಮಾಡ್ಕೋದೆ ನನ್ನ ಚಾನಲ್ ನೋಡ್ತಾ ಇದ್ದಾರೆ ಅವ್ರ ಮೇಲೂ ಕೂಡ ಇರಲಿ ಅಂತ ದೇವ್ರ ಹತ್ರ ನಾನು ಪ್ರಾರ್ಥಿಸ್ಕೊಳ್ತೀನಿ. ಸೊ ಮತ್ತು ಇನ್ನೊಂದು ಒಳ್ಳೆಯ ವಿಡಿಯೋ ತೊಗೊಂಡು ನಾಳೆ ಬರ್ತೀನಿ ನಾನು. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನನ್ನ ಕಡೆಯಿಂದ ನಮಸ್ಕಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.